ಸೊ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ, ಸೋಮಣ್ಣವ್ರ ಪರವಾಗಿ ಮಾಡಲ್ಲ. ಹೊರಗಡೆಯಿಂದ ಯಾರಿಗೆ ಕೊಟ್ಟಿದ್ರೂ ಮಾಡ್ತಿರ್ಲಿಲ್ಲ. ನಮ್ಮ ಪಕ್ಷದಲ್ಲಿ ಜಿಲ್ಲೆ ಒಳಗೆ ಯಾರಿಗೆ ಕೊಟ್ಟಿದ್ರೂ ನಾನು ಉಸಿರಾಡ್ತಿರ್ಲಿಲ್ಲ, ಮಾಡ್ತಿದ್ದೆ. ಇದು ನಾನು
ತಟಸ್ಥವಾಗಿರ್ತೀರೋ ಅಥವಾ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ. ಈಗ ಸೋಮಣ್ಣ ಅವರು ಮಾಡಲ್ಲ ಅಂತ ಆದರೆ ತಮ್ಮ ನಿಲುವು ಬೇರೆ ಪಕ್ಷಕ್ಕೂ ಹೋಗಲ್ಲ ಅಂತ ಹೇಳ್ತೀರಾ. ಹಾಗೆ ತಟಸ್ಥ ಧೋರಣೆಯೋ?
ಕಾರ್ಯಕರ್ತರನ್ನ ಕರೆದು ಕೇಳ್ತೀನಿ. ಕಾರ್ಯಕರ್ತರನ್ನ ಕೇಳದೆ ಆ ತೀರ್ಮಾನ ಮಾಡೋಕ್ಕಾಗಲ್ಲ. ಈಗ I have to lead ಅಲ್ಲ, ನಾನೊಬ್ಬನ ವಿಷಯನ ಈಗ ನಾವು ನಂಬ್ಕೊಂಡ್ರವ್ರನ್ನೂ ನಾವು ಒಂದು ದಾರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲಪ್ಪ. ಕೇಳೋಣ, ಏನು ಮಾಡೋಣ ಅಂತ ಕೇಳಿ ತಟಸ್ಥವಾಗಿರೋಣ ಅಂದರೆ ತಟಸ್ಥವಾಗೇ ಇರ್ತೀವಿ. ಯಾರಿಗೂ ಓಟ್ ಹಾಕೋದು ಬೇಡ, ನೋಟ್ ಹಾಕೋಣ ಅಂದ್ರೆ ಅದಕ್ಕೆ ಹೋಗ್ತೀವಿ. ಇಲ್ಲ ಇಷ್ಟೆಲ್ಲ ಆದಮೇಲೆ ನಮ್ಗೆ ಅನ್ಯಾಯ ಮಾಡೋರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಆ ತೀರ್ಮಾನನೇ ಮಾಡ್ತೀವಿ.
ಅಂದ್ರೆ ಪಕ್ಷೇತರವಾಗಿ ನಿಲ್ಲೋ ತೀರ್ಮಾನ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನೇನು ಮಾಡಿಲ್ಲ. ನಾನೀಗ 1.5 ತಿಂಗಳು 2 ತಿಂಗಳಿಂದ ಮಾಡಿದ್ದು ನಿಜ. ಯಾಕೋ ಒಳ್ಳೆ ರೆಸ್ಪಾನ್ಸ್ ಬರಲಿಲ್ಲ, ನಾನು ಕೈ ಬಿಟ್ಟೆ.
ಅಂದ್ರೆ ಪಕ್ಷೇತರವಾಗಿ ನಿಲ್ಲೋದು.
ಹೌದು, ಮಾಡಿದ್ದೆ ನಾನು. ನಾನು ಒಂದು ಡೇಟಲ್ಲಿ ಹೇಳಿದ್ದೆ ಕ್ಯಾನ್ವಾಸೇ ಶುರು ಮಾಡ್ತೀನಿ ಅಂತ.
ಯಾಕೆ ಆ 1.5 ತಿಂಗಳ ಹಿಂದೆನೇ ಆ ಕಲ್ಪನೆ ಬಂತು? ಈಗ ಬಿಜೆಪಿ ಟಿಕೆಟ್ ಸಿಗಲ್ಲ ಅನ್ನೋ ಒಂದು ಮುನ್ಸೂಚನೆ ಇತ್ತಾ ಅಂತನಾ?
ಹೌದು, ಇತ್ತು.